ನಮಸ್ತೆ ಸ್ನೇಹಿತರೆ, ನಿಮಗೆಲ್ಲರಿಗೂ Vruddhi Samruddhi ಯೂಟ್ಯೂಬ್ ಚಾನೆಲ್ಗೆ ಆದರದ ಸ್ವಾಗತ. ನಾನಿಂದು ಮುದ್ರೆಯ ಕುರಿತು ಹೇಳಲು ಬಂದಿರುವೆ. ಈ ಮೊದಲು ನಿಮ್ಮೆಲ್ಲರಿಗೂ ಪ್ರಶ್ನೆ ಕೇಳಿದ್ದೆ, ಯಾವುದರ ಬಗ್ಗೆ ವಿಡಿಯೋ ಮಾಡಲಿ ಅಂತ. ಅದರಲ್ಲಿ ನಾನು ಕೊಟ್ಟ ಎರಡು ಆಯ್ಕೆ ಅಂತ ಹೇಳಿದ್ರೆ, ರೇಖಿ ಬಗ್ಗೆ ಮಾಡ್ಲಾ ಅಥವಾ ಮುದ್ರೆಯ ಕುರಿತು ಮಾಡ್ಲಾ ವಿಡಿಯೋವನ್ನ ಅಂತ. ಆಗ ಹೆಚ್ಚು ಓಟು ಬಂದಿದ್ದು ಮುದ್ರೆಗಾಗಿ. ಅದಕ್ಕಾಗಿಯೇ ಒಂದು ಮುದ್ರೆಯ ಕುರಿತು ಮಾಹಿತಿಯನ್ನ ನೀಡಲು ಬಂದಿರುವೆ. ಹಾಗೆಂದು ರೇಖಿ ಬಗ್ಗೆ ತಿಳಿಸುವುದಿಲ್ವಾ, ನಾವು ತಿಳಿಬೇಕು ಅನ್ಸೋವರೆಗೂ ನಾನು ಮುಂದಿನ ದಿನಗಳಲ್ಲಿ ರೇಖಿಯ ಕುರಿತು ಸಹ ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ನಮ್ಮ ಆರೋಗ್ಯ ಚೆನ್ನಾಗಿ ಇರಿಸಿಕೊಳ್ಳಲು ಇರುವ ಎಲ್ಲ ವಿಷಯಗಳನ್ನ ಒಂದೊಂದಾಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸ್ವಲ್ಪ ತಡ ಆಗ್ಬೋದೇ ವಿನಃ ವಿಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ವಿಷಯಕ್ಕೆ ಬರ್ತೀನಿ. ನಾನಿಂದು ತಿಳಿಸುವ ಮುದ್ರೆ ಬಹಳನೇ ಪ್ರಯೋಜನಕಾರಿಯಾದ ಮುದ್ರೆಯಾಗಿದೆ. ಸಾಮಾನ್ಯ ಔಷಧಿಯನ್ನ ಸೇವಿಸಿದಾಗ ಅಥವಾ ಯಾವುದೇ ರೋಗಕಾರಕವಾದ ವಿಷದ ಅಂಶ ಅಂದ್ರೆ ಟಾಕ್ಸಿನ್ ದೇಹಕ್ಕೆ ಸೇರಿದೆ ಅನ್ಸಿದಾಗ ನಾವು ತಿಳಿಸುವ ಈ ಮುದ್ರೆಯನ್ನ ಮಾಡಿ ಇದರಿಂದ ದೇಹಕ್ಕೆ ಸೇರಿರುವ ವಿಷದ ಅಂಶವನ್ನ ದೂರಾಗಿಸಿಕೊಳ್ಬಹುದು. ದೊಡ್ಡ ದೊಡ್ಡ ಕಾಯಿಲೆಯಿಂದಾಗಿ ಅವುಗಳಿಗೆ ನೀಡಿದ ಔಷಧಿಯಿಂದಾಗಿ ಸೈಡ್ ಎಫೆಕ್ಟ್ ಆಗಿದೆ, ಬೇಡದ ಅಂಶ, ವಿಷಕಾರಕ ಅಂಶ ದೇಹವನ್ನ ಸೇರಿದೆ ಅನಿಸಿದಾಗಲೂ ಸಹ ಈ ಮುದ್ರೆಯನ್ನ ಅಭ್ಯಾಸ ಮಾಡುವುದರ ಮೂಲಕ ಅದರ ವಿಷದ ಅಂಶವನ್ನ ಕ್ರಮೇಣ ದೂರ ಮಾಡಿಕೊಳ್ಬಹುದು. ಹಾಗೆ ಇನ್ನು ಕೆಲವರು ಹೇಳ್ತಾರೆ, ತಿನ್ನುವ ಆಹಾರದಲ್ಲಿ ಮದ್ದನ್ನ ಹಾಕಿದ್ದಾರೆ ಅಂತ. ಕೆಲವರು ಇದನ್ನ ನಂಬ್ತಾರೆ, ಇನ್ನು ಕೆಲವರು ನಂಬಲ್ಲ. ಆದ್ರೆ ಈಗ ಇದನ್ನ ಹಾಕುವವರ ಸಂಖ್ಯೆ ಕಡಿಮೆ ಆಗಿದೆ. ಅರಿತ ಜನ ಇದು ತಪ್ಪು ಎಂದು ಮದ್ದಿಡು ಹಾಕುವುದನ್ನ ನಿಲ್ಲಿಸಿದ್ದಾರೆ. ನಿಲ್ಲಿಸಿರುವ ಎಲ್ರಿಗೂ ಧನ್ಯವಾದಗಳು. ಹಾಗೆ ಯಾರಿಗೂ ಈ ತರ ಮಾಡಬೇಡಿ. ಜೀವದ ಜೊತೆಗೆ ಹುಡುಗಾಟ ದಯಮಾಡಿ ಬೇಡ. ನಿಮಗೆ ಯಾರಾದರೂ ಊಟದಲ್ಲಿ ಅಥವಾ ಪಾಯಸದಲ್ಲಿ ಅಥವಾ ತಿನ್ನುವ ಆಹಾರದಲ್ಲಿ ಮದ್ದಿಡು ಹಾಕಿದ್ದಾರೆ ಅಂದ್ರೆ ಸೇರಿಸಿದ್ದಾರೆ ಅಂತ ಭಯ ಇದ್ರೆ, ಅಂತ ಭಯ ಇದ್ರೂ ಸಹ ತಿಂದ ನಂತರ ಈ ಮುದ್ರೆಯನ್ನ ಹಿಡಿದುಕೊಳ್ಳಿ. ನಿಮ್ಗೆ ಆ ಸಮಯದಲ್ಲಿ ಆಗ್ಲಿಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ಅಡ್ಡಿ ಇಲ್ಲ. ಮನೆಗೆ ಬಂದು ನಿಮಗೆ ಸಮಯ ದೊರೆತಾಗ್ಲೂ ಸಹ ಈ ಮುದ್ರೆಯನ್ನ ಮಾಡ್ಬೋದು. ಯಾವ ತೊಂದರೆ ಇಲ್ಲದೆ ಮದ್ದಿನ ವಿಷ ಹೊರಟು ಹೋಗುತ್ತೆ. ಅಷ್ಟೇ ಮಾತ್ರವಲ್ಲದೆ ನಾನು ಈಗ ತಿಳಿಸುವ ಈ ಮುದ್ರೆಯನ್ನ ಮಾಡುವುದರಿಂದ ದೇಹದಲ್ಲಿ ಸೇರಿರುವ ಋಣಾತ್ಮಕ ಗುಣಗಳು ಅಂದ್ರೆ ನೆಗೆಟಿವ್ ಕ್ಯಾರೆಕ್ಟರ್ಸ್ ಅಂದ್ರೆ ಕೆಟ್ಟ ಅಭ್ಯಾಸಗಳು ಅಂತ ಹೇಳಿದ್ರೆ, ಹಿತಮಿತವಾಗಿ ಮದ್ಯಪಾನ ಮಾಡಿದ್ರು ಅಥವಾ ಧೂಮಪಾನ ಮಾಡಿದ್ರು ಏನು ಅನ್ಸಲ್ಲ. ಆದ್ರೆ ಅದನ್ನ ಬಿಡೋದಕ್ಕೆ ಆಗೋದೇ ಇಲ್ಲ ಅಂತ ಅನ್ಕೊಂಡಿರೋರು, ಅಥವಾ ಇದೊಂದೇ ಅಲ್ಲ ಯಾವುದೇ ವ್ಯಸನ ಆಗಿರ್ಬೋದು, ಗುಟ್ಕ, ಗಾಂಜಾ ಹೀಗೆ ಯಾವುದಿದ್ರು ಸಹ ಅದನ್ನ ದೂರ ಮಾಡ್ಕೊಳ್ಬೇಕು ಅಂತ ಹೇಳಿದ್ರು ಸಹ, ಮತ್ತು ಅದರಿಂದ ನಿಮ್ಮ ದೇಹಕ್ಕೆ ಆಗಿರುವ ಕೆಟ್ಟ ಪರಿಣಾಮವನ್ನು ತೆಗೆದುಹಾಕೊಳ್ಬೇಕು ಅಂತ ಇದ್ರೂ ಸಹ ನೀವು ನಾನು ಈಗ ತಿಳಿಸುವ ಮುದ್ರೆಯನ್ನ ಮಾಡಬಹುದಾಗಿದೆ. ಈ ಮುದ್ರೆಯ ಮತ್ತಷ್ಟು ಉಪಯೋಗದ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಮನಸ್ಸಿನಲ್ಲಿ ಮರೆಯಲಾಗದ ನೆನಪುಗಳು ಇವೆ, ಅವುಗಳನ್ನ ಮರೆಯಲು ನಿಮ್ಮಿಂದ ಆಗ್ತಾನೆ ಇಲ್ಲ, ಪ್ರತಿ ಕ್ಷಣ ಅದು ನಿಮ್ಮನ್ನ ಕೊಲ್ಲುತ್ತಿದೆ. ಯಾವುದರ ಕಡೆ ಮನ ಮಾಡಿದರೂ ಸಹ ಮಧ್ಯೆ ಮಧ್ಯೆ ಅದರ ನೆನಪು ತಾಳು ಹಾಕೊಂಡು ನಿಮ್ಮನ್ನ ಕೃಶವಾಗಿಸ್ತಾ ಇದೆ. ಆ ಕೆಟ್ಟ ನೆನಪುಗಳನ್ನ ನೀವು ಬಿಡಲು ಸಿದ್ಧವಾಗಿದ್ರೂ ಸಹ ಅದು ನಿಮ್ಮನ್ನ ಬಿಡ್ತಾ ಇಲ್ಲ ಅನ್ನೋರು ಸಹ ನಾನು ತಿಳಿಸುವ ಈ ಮುದ್ರೆಯನ್ನ ಮಾಡಿ ಆ ಕೆಟ್ಟ ನೆನಪುಗಳು ಅಥವಾ ಕೆಟ್ಟ ಘಟನೆಗಳ ಸುತ್ತ ಸುತ್ತುವ ಮನವನ್ನ ಸರಿಪಡಿಸಿಕೊಂಡು ಮಾಮೂಲಿಯಂತೆ ಆಗಲು ಸಹ ಈ ಮುದ್ರೆಯನ್ನ ಅಭ್ಯಾಸ ಮಾಡಿ ಅದರ ಫಲ ಪಡೆಯಬಹುದಾಗಿದೆ. ಅಷ್ಟೇ ಮಾತ್ರ ಅಲ್ಲ, ಕೆಲವರಲ್ಲಿ ಯಾವುದೋ ಕಾರಣಕ್ಕೆ ಭಯ ಮನೆ ಮಾಡಿರುತ್ತೆ. ಏನ್ ಮಾಡಲು ಸಹ ಭಯ, ಮಾತಾಡೋದಕ್ಕೆ ಭಯ, ಕತ್ಲು ಕಂಡ್ರೆ ಭಯ, ಒಬ್ಬರ ಜೊತೆ ಮಾತಾಡೋದಕ್ಕೆ ಭಯ, ಒಟ್ಟಿನಲ್ಲಿ ಯಾವುದೇ ಕಾರಣದಿಂದ ಭಯ ಆಗಿರಬಹುದು. ಸ್ಟೇಜ್ ಮೇಲೆ ಮಾತಾಡಲು ಭಯ ಇರ್ಬೋದು, ಡ್ಯಾನ್ಸ್ ಮಾಡೋಕೆ ಇಷ್ಟ ಆದ್ರೆ ಭಯ ಇರ್ಬೋದು, ಹಾಡೋಕೆ ಇಷ್ಟ ಆದ್ರೆ ಭಯ ಇರ್ಬೋದು. ಹೀಗೆ ಯಾವುದೇ ರೀತಿಯ ಭಯ ನಿಮ್ಮನ್ನ ಆವರಿಸಿರ್ಬೋದು. ಅದರಿಂದ ಹೊರಬರಲು ಅಂದ್ರೆ ಭಯವನ್ನ ಹೋಗಲಾಡಿಸಿಕೊಳ್ಳಲು ಸಹ ನೀವು ನಾನು ಈಗ ತಿಳಿಸುವ ಮುದ್ರೆಯನ್ನ ಅಭ್ಯಾಸ ಮಾಡಬಹುದಾಗಿದೆ. ಹೀಗೆ ಒಂದ ಎರಡ ಸಾಕಷ್ಟು ಉಪಯೋಗವಿದೆ ಈಗ ನಾನು ಹೇಳುವಂತಹ ಮುದ್ರೆಯಿಂದ. ನಿಮಗೆ ಬೇಡವಾದ ಅಂಶಗಳನ್ನ ತೆಗೆದುಹಾಕೋದಕ್ಕೆ ಈ ಮುದ್ರೆಯ ಉಪಯೋಗವನ್ನ ಪಡೆದುಕೊಳ್ಳಿ. ಈ mudre yavudu, ಹೇಗೆ ಮಾಡುವುದು ಎಂದು ನೋಡುವ ಮುನ್ನ ನಿಮ್ಮ ಮನಸ್ಸಿನಲ್ಲಿ ಮೂಡುವ ಪ್ರಶ್ನೆಗಳಿಗೆ ಈಗಲೇ ಉತ್ತರಿಸ್ಬಿಡ್ತೀನಿ. ಮತ್ತೆ ಅದೇ ಪ್ರಶ್ನೆ ನೀವು ಕೇಳಿದ್ರೂ ನಾನು ವಿಡಿಯೋ ನೋಡಿ ಎಂದೇ ಹೇಳುವೆ. ನಾನು ಮಾಡುವ ವಿಡಿಯೋದಲ್ಲಿ ಸಾಮಾನ್ಯವಾಗಿ ಸವಿಸ್ತಾರ ವಿವರಣೆಯನ್ನ ನೀಡಿರ್ತೇನೆ. ನಾನು ಹೇಳದೆ ಉಳಿದ ಪ್ರಶ್ನೆಗಳು ಇದ್ದಲ್ಲಿ ಮಾತ್ರ ಅವುಗಳಿಗೆ ಉತ್ತರಿಸುವೆ. ನಾನು ಈಗ ತಿಳಿಸುವ ಈ ಮುದ್ರೆಯನ್ನ ದಿನದ ಯಾವ ಸಮಯದಲ್ಲಿ ಬೇಕಾದರೂ ನೀವು ಮಾಡಬಹುದು. ಊಟ ಆದ್ಮೇಲೆ ಮಾಡಬೇಕು, ತಿಂಡಿ ಆದ ಇಷ್ಟು ಸಮಯದ ನಂತರ ಮಾಡಬೇಕು, ಹಾಗೆ ಹೀಗೆ ಎಂಬ ಯಾವುದೇ ನಿಯಮ ಇಲ್ಲ. ನಿಮಗೆ ಯಾವಾಗ ಮಾಡಬೇಕು ಅನಿಸುತ್ತದೆ ಆಗ ಮಾಡಬಹುದಾಗಿದೆ. ಈ ಮುದ್ರೆಯನ್ನ ಮಾಡಲು 4 ವರ್ಷದಿಂದ ಮೇಲ್ಪಟ್ಟ ಯಾರು ಬೇಕಾದರೂ ಮಾಡಬಹುದು. ಕೆಲವೊಂದು ಮುದ್ರೆಗೆ ಸಮಸ್ಯೆ ಪರಿಹಾರ ಆದ ನಂತರ ಮಾಡಬಾರ್ದು ಅಂತ ಇದೆ. ಆದರೆ ಈ ಮುದ್ರೆಯನ್ನ ಸಮಸ್ಯೆ ಪರಿಹಾರ ಆದ ಬಳಿಕವೂ ನೀವು ಮಾಡಬಹುದಾಗಿದೆ. ನಾನು ತಿಳಿಸುವ ಈ ಮುದ್ರೆಯನ್ನ ನೀವು ನಿಮಗೆ ಎಷ್ಟು ಸಮಯ ಮಾಡಬೇಕು ಅನಿಸುತ್ತದೆ ಅಷ್ಟು ಸಮಯ ಬಿಂದಾಸಾಗಿ ಮಾಡಬಹುದಾಗಿದೆ. ಯಾವುದೇ ಟೈಮ್ ಲಿಮಿಟ್ ಇದಕ್ಕೆ ಇಲ್ಲ. ಮುದ್ರೆಯನ್ನ ಎರಡು ಕೈಗಳಿಂದ ಮಾಡಬೇಕು. ಕುಳಿತಾಗ ಮಾತ್ರ ಅಂಗೈ ಮೇಲ್ಮುಖವಾಗಿ ಇರಬೇಕು. ಓಡಾಡ್ತಿರುವಾಗ, ಮಲಗಿರುವಾಗ, ಬೇರೆಯವರೊಡನೆ ಮಾತಾಡ್ತಾ ಇರುವಾಗ ಈ ಮುದ್ರೆಯನ್ನ ಮಾಡಬಹುದು. ಯಾವುದೇ ರೀತಿಯ ಪಾಬಂದಿ ಈ ಮುದ್ರೆಗೆ ಇಲ್ಲ. ನೀವು ಮಲಗಿ ಏನಾದ್ರೂ ಈ ಮುದ್ರೆಯ ಅಭ್ಯಾಸ ಮಾಡ್ತೀನಿ ಅನ್ನೋದಾದ್ರೆ ಮರೆಯದೆ ಅಂಗೈಯನ್ನ ಮೇಲ್ಮುಖವಾಗಿ ಇರಿಸ್ಕೊಳ್ಳಿ. ಕೆಲವೊಂದು ಮುದ್ರೆಯನ್ನ ಭುಜದ ಪಕ್ಕ ಇರಿಸಿ ಸಹ ಮಾಡಬಹುದು. ಆದ್ರೆ ಈ ಮುದ್ರೆಯನ್ನ ಮಾತ್ರ ಯಾವುದೇ ಕಾರಣಕ್ಕೂ ಭುಜದ ಅಕ್ಕಪಕ್ಕ ಇರಿಸಿ ಮಾಡಲೇಬೇಡಿ. ಆದಷ್ಟು ಬೆಳಕು ಇರುವ ಕಡೆಗಳಲ್ಲಿಯೇ ಮುದ್ರೆಗಳನ್ನ ಮಾಡಬೇಕು. ಈ ಮುದ್ರೆಯನ್ನ ನೀವು ರಾತ್ರಿಯ ಸಮಯ, ಮಲಗುವ ಸಮಯದಲ್ಲೂ ಸಹ ಮಾಡಬಹುದಾಗಿದೆ. ಯಾವುದೇ ಅಭ್ಯಂತರ ಇಲ್ಲ. ಮುದ್ರೆ ಮಾಡುವಾಗ ಧ್ಯಾನ ಆಗಲಿ ಮಂತ್ರ ಹೇಳಬೇಕು ಎಂಬ ಯಾವ ನಿಯಮ ಸಹ ಇಲ್ಲ.
ನಿಮಗೆ ಇಷ್ಟವಾದಲ್ಲಿ ಧ್ಯಾನಿಸುತ್ತಾ ಅಂದ್ರೆ ಮೆಡಿಟೇಷನ್ ಮಾಡುವಾಗ ಬೇಕಿದ್ರೂ ಮಾಡಬಹುದು. ನಿಮಗೆ ಇಷ್ಟವಾದಲ್ಲಿ ಇಷ್ಟದೇವರ ಮಂತ್ರವನ್ನ ಹೇಳುತ್ತಲೂ ಸಹ ಈ ಮುದ್ರೆಯನ್ನ ಆಚರಿಸಬಹುದಾಗಿದೆ. ದಿನ ಮಾಡಲು ಇಷ್ಟ ಇಲ್ಲ ಅಂದ್ರೂ ಪರವಾಗಿಲ್ಲ, ವರ್ಷಕ್ಕೆ ಒಮ್ಮೆಯಾದರೂ ಈ ಮುದ್ರೆಯನ್ನ ಮಾಡಿ ದೇಹಕ್ಕೆ ಸೇರಿದ ವಿಷದ ಅಂಶ ತೆಗೆದುಹಾಕಲು ಡೆಟಾಕ್ಸಿಫಿಕೇಶನ್ ಮಾಡಬೇಕು ಅಂತ ಹೇಳಿದ್ರು ಸಹ ಈ ಮುದ್ರೆಯನ್ನ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಅದು ಯಾವ ಮುದ್ರೆ, ಹೇಗೆ ಮಾಡುವುದು ಎಂಬುದನ್ನ ನೋಡಿ ತಿಳಿಯೋಣ ಬನ್ನಿ. ದೇಹಕ್ಕೆ ಸೇರಿದ ವಿಷದ ಅಂಶ ತೆಗೆದುಹಾಕಲು, ನಕಾರಾತ್ಮಕ ಚಟುವಟಿಕೆ, ಕೆಟ್ಟ ಚಟಗಳನ್ನು ದೂರಾಗಿಸಲು, ಭಯವನ್ನ ಹೋಗಲಾಡಿಸಲು, ಮನದಲ್ಲಿ ಉಳಿದ ದುಃಖ ದುಮ್ಮಾನಗಳನ್ನ ತೆಗೆದುಹಾಕಲು ಇರುವ ಮುದ್ರೆಯ ಹೆಸರೇ ವಿಷಹರ ಮುದ್ರೆ, ಡೆಟಾಕ್ಸಿಫಿಕೇಶನ್ ಮುದ್ರಾ ಎಂದು ಹೆಸರು. ಮಾಡಲು ಬಲು ಸುಲಭ. ಈ ಮುದ್ರೆಯನ್ನ ಎರಡು ಕೈಯಿಂದಲೂ ಮಾಡಬೇಕು. ಒಂದು ಕೈ ಇರುವವರು ಸಹ ಈ ಮುದ್ರೆಯನ್ನ ಮಾಡಬಹುದು. ನಿಧಾನವಾಗಿ ಆದರೂ ಅದರ ಫಲ ದೊರೆತೇ ದೊರೆಯುತ್ತದೆ. ಮೊದಲಿಗೆ ನಿಮ್ಮ ಎಲ್ಲ ಕೈಬೆರಳುಗಳನ್ನ ನೇರವಾಗಿ ಇರಿಸ್ಕೊಳ್ಳಿ. ನಂತರ ಹೆಬ್ಬೆರಳನ್ನ ನಿಮ್ಮ ಉಂಗುರದ ಬುಡಕ್ಕೆ ತಾಗಿಸಿ ಹಿಡಿದುಕೊಳ್ಳಿ. ಎರಡೂ ಕೈಯಿಂದಲೂ ಮಾಡಬೇಕು. ಈ ಮುದ್ರೆಯನ್ನ ವಿಷಹರ ಮುದ್ರೆ ಎಂದು ಕರೀತಾರೆ. ಈ ಮುದ್ರೆಯನ್ನ ಮಾಡುವಾಗ ಹೆಬ್ಬೆಟ್ಟನ್ನು ಹೊರತುಪಡಿಸಿ ಉಳಿದ ನಾಲ್ಕು ಬೆರಳುಗಳು ನೇರವಾಗಿ ಇರಿಸ್ಕೊಳ್ಳಿ. ಒತ್ತಡಪೂರ್ವಕವಾಗಿ ನೇರವಾಗಿ ಹಿಡಿದುಕೊಳ್ಳೋದಕ್ಕೆ ಹೋಗಬೇಡಿ. ಸಡಿಲವಾಗಿ ಇರಬೇಕು. ಒತ್ತಡಪೂರ್ವಕವಾಗಿ ಹಿಡಿದು ನಿಲ್ಲಿಸಬಾರ್ದು. ಕ್ರಮೇಣ ನೀವು ಅಭ್ಯಾಸ ಮಾಡ್ತಾ ಮಾಡ್ತಾ ಬೆರಳುಗಳು ಫ್ಲೆಕ್ಸಿಬಲ್ ಸ್ಥಿತಿಗೆ ತಲುಪಿ ಅವುಗಳೇ ನೇರವಾಗಿ ನಿಲ್ಲುತ್ತವೆ. ಆರಂಭದಲ್ಲಿ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ನೇರವಾಗಿ ಇರಿಸ್ಕೊಳ್ಳಿ. ಕೇರ್ಲೆಸ್ ಆಗಿ ಸಡಿಲ ಮಾಡೋದಕ್ಕೆ ಹೋಗಬೇಡಿ ಅಷ್ಟೇ. ಈ ಮುದ್ರೆಯಿಂದಾಗುವ ಫಲ ನಿಮಗೆಲ್ಲ ಈಗಾಗಲೇ ತಿಳಿದಿದೆ. ಇದರ ಉಪಯೋಗ ಪಡೆಯಲು ಮುದ್ರೆಯನ್ನ ಮಾಡಿ ಯಾವುದೇ ಖರ್ಚಿಲ್ಲದೆ ಸಮಸ್ಯೆಯಿಂದ ದೂರಾಗಿ. ಸಮಯ ಮಾತ್ರ ಮೀಸಲು ಇಡಬೇಕು ಅಷ್ಟೇ. ನೀವು ಎಷ್ಟು ಸಮಯ ಮಾಡಲು ಸಾಧ್ಯ ಅಷ್ಟು ಹೊತ್ತು ಮಾಡಿ ಅದರ ಫಲ ನಿಮಗೆ ಬೇಡ ಅಂದ್ರೂ ದೊರೆತೇ ದೊರೆಯುತ್ತೆ. ಈ ಮುದ್ರೆಯ ಸರಿಯಾದ ಉಪಯೋಗವನ್ನ ಪಡೆದುಕೊಳ್ಳಲು ಮರೆಯದೆ 30 ನಿಮಿಷ ಇಲ್ಲವೇ ಮುಕ್ಕಾಲು ಗಂಟೆಯಾದರೂ ಹಿಡಿದುಕೊಳ್ಳಿ. ಆಗ ಇದರ ಉಪಯೋಗ ಬಹುಬೇಗ ದೊರೆಯುತ್ತದೆ. ಏನು ಸಮಸ್ಯೆ ಕಾಣದಿದ್ದರೂ ಸಹ ವರ್ಷದಲ್ಲಿ ಒಮ್ಮೆಯಾದರೂ ಪ್ರತಿಯೊಬ್ಬರೂ 1 ಗಂಟೆಯ ಕಾಲ ಈ ಮುದ್ರೆಯನ್ನ ಹಿಡಿದುಕೊಳ್ಳಿ. ಇದರಿಂದಾಗಿ ನಿಮಗೆ ಅರಿವಿಗೆ ಬಾರದೆ ನಿಮ್ಮ ದೇಹವನ್ನ ಹೊಕ್ಕಿರುವ ಅಂದ್ರೆ ಸೇರಿರುವ ವಿಷದ ಅಂಶಗಳನ್ನ ತೆಗೆದುಹಾಕಲು ಈ ಮುದ್ರೆ ಸಹಕಾರಿಯಾಗತ್ತೆ. ಇದರಿಂದಾಗಿ ಉತ್ತಮ ಆರೋಗ್ಯವನ್ನ ನಾವು ಕಾಪಾಡಿಕೊಳ್ಳಬಹುದಾಗಿದೆ. ಈ ಮುದ್ರೆ ನಿಮಗೆಲ್ಲರಿಗೂ ಬಹಳ ಉಪಯೋಗಕ್ಕೆ ಬರುತ್ತದೆ ಅಂತ ನಾನು ನಂಬಿದ್ದೀನಿ. ನಾನು ಮತ್ತೊಂದು ಹೊಸ ವಿಷಯವನ್ನ ಹೊತ್ತು ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಇದುವೇ ವೃದ್ಧಿ ಸಮೃದ್ಧಿ, ನಮ್ಮ ಆರೋಗ್ಯದ ಕೈಗನ್ನಡಿ.